ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. Friends, Pro kabaddi season 11ರಲ್ಲಿ ನಮ್ಮ Bengaluru bulls ತಂಡ ಗೆಲ್ಲೋದು ಫಿಕ್ಸ್ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಸರ್ತಿ ನಮ್ಮ Bengaluru bulls ತಂಡ ಆ ಥರನೇ ಇದೆ ಅಂತ ಹೇಳ್ಬೋದು. ಯಾಕೆಂದರೆ ಫುಲ್ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ ಅಂತ ಹೇಳ್ಬೋದು. ನಮ್ಮ Bengaluru bulls ತಂಡ ಗೆಲ್ಲೋದು ಫಿಕ್ಸ್ ಅಂತ ಹೇಳ್ಬೋದು. ಅದು ಹೇಗೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ವಿವರಣೆ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಯಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಕಬಡ್ಡಿ ಮತ್ತು ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡಿದರೆ ನಿಮಗೆ ತಕ್ಷಣ ನೋಟಿಸ್ ಬರುತ್ತೆ. ಆವಾಗ ನೀವು ವಿಡಿಯೋನ ಮೊದಲಿಗರಾಗಿ ನೋಡ್ಬೋದು. ಸಬ್ಸ್ಕ್ರೈಬ್ ಅನ್ನೋದು ಸಂಪೂರ್ಣ ಉಚಿತ. ವಿಡಿಯೋ ಕೆಳಗಿನ ಬ್ಲ್ಯಾಕ್ ಇದೆ, ಮಾಡ್ಕೊಳ್ಳಿ. ಏನು ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ಫ್ರೆಂಡ್ಸ್, ನಮ್ಮ Bengaluru bulls ತಂಡ ಗೆಲ್ಲಲು ಮುಖ್ಯ ಈ ಆಟಗಾರರು ಅಂತ ಹೇಳ್ಬೋದು. ಮೇನ್ ಆಗಿ ನಮ್ಮ Bengaluru bulls ತಂಡ ಈ ಸೀಸನ್ನಲ್ಲಿ ಕಪ್ ಗೆಲ್ಲಲು ಈ ಆಟಗಾರರ ಮೇಲೆ ಆಸರೆಯಾಗಿದೆ ಅಂತ ಹೇಳ್ಬೋದು. ಮೊದಲನೇದಾಗಿ ಪ್ರದೀಪ್ ನರ್ವಾಲ್, ಎರಡನೇದಾಗಿ ಸೌರಭ್ ನಂದಲ್, ಮೂರನೇದಾಗಿ ಅಜಿಂಕ್ಯ ಪವಾರ್, ನಾಲ್ಕನೇದಾಗಿ ನಿತಿನ್ ರಾವಲ್, ಐದನೇದಾಗಿ ಸುಶೀಲ್ ಅಂತ ಹೇಳ್ಬೋದು. ಈ ಐದು ಆಟಗಾರರಿಂದ ನಮ್ಮ Bengaluru bulls ತಂಡ ಈ ಸೀಸನಲ್ಲಿ ಕಪ್ ಗೆಲ್ಲಬಹುದು. ಹೌದು ಫ್ರೆಂಡ್ಸ್, ಹೋದ ಸೀಸನಲ್ಲಿ ಸೌರಭ್ ನಂದಲ್ ಅವರು ಕಳಪೆ ಆಟವನ್ನು ಪ್ರದರ್ಶಿಸಿದ್ದರು. ಆದರೆ ಇವರು ತನ್ನ ಹಳೆಯ ಫಾರ್ಮಿಗೆ ಬಂದರೆ ನಮ್ಮ Bengaluru bulls ತಂಡದ ಡಿಫೆನ್ಸ್ ಫುಲ್ ಸ್ಟ್ರಾಂಗ್ ಆಗುತ್ತದೆ ಅಂತ ಹೇಳ್ಬೋದು. ನಮ್ಮ ಬುಲ್ಸ್ ತಂಡದಲ್ಲಿ ಡಿಸೆಂಟ್ ಆಗಿ ವೀಕ್ ಆಗಿರುವುದು ಡಿಫೆನ್ಸ್ ಅಂತ ಹೇಳ್ಬೋದು. ರೈಡಿಂಗ್ನಲ್ಲಿ ಈ ಸಲ ಬಲ ಅಜಿಂಕ್ಯ ಪವಾರ್ ಮತ್ತು ಪ್ರದೀಪ್ ನರ್ವಾಲ್ ಅಂತ ಹೇಳ್ಬೋದು. ಇವರಿಬ್ಬರು ಹಳೆಯ ಫಾರ್ಮಿಗೆ ಬಂದರೆ ನಮ್ಮ ಬುಲ್ಸ್ ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟು ಕೂಡ ಸ್ಟ್ರಾಂಗ್ ಆಗುತ್ತದೆ ಅಂತ ಹೇಳ್ಬೋದು. ಈ ಐದು ಆಟಗಾರರಿಂದ ನಮ್ಮ ಬುಲ್ಸ್ ತಂಡ ಗೆಲ್ಲೋದು ಫಿಕ್ಸ್ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ನಮ್ಮ ಬುಲ್ಸ್ ತಂಡ ಗೆಲ್ಲುತ್ತಾ ಇಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ನಮ್ಮ Bengaluru bulls ಮತ್ತು ಕಬಡ್ಡಿ ಬಗ್ಗೆ ಅಪ್ಡೇಟ್ಸ್ ಬೇಕಾದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.